ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್ಕಾರಿ ಶಾಲೆಯ ಬಿಸಿಯೂಟದಲ್ಲಿ ಹುಳುಗಳು ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ದೊಡ್ಡಹೊಮ್ಮ ಗ್ರಾಮದ ಶಾಲೆಯಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಗ್ರಾಮದಲ್ಲಿ ಬೆಳಕಿಗೆ ಬಂದಿರುವಂತಹ ಘಟನೆ ಇದು. ಇವತ್ತು ಬೆಳಗಿನ ಉಪಹಾರವನ್ನ ಮಕ್ಕಳಿಗೆ ನೀಡಲಾಗಿತ್ತು. ಮಕ್ಕಳು ಕೂಡ ಹಸಿವಾಗಿದೆ, ಹೊಟ್ಟೆ ಹಸಿವಾಗಿದೆ ಅಂತ ಬೆಳಗಿನ ಉಪಹಾರ ಸೇವನೆ ಮಾಡಬೇಕು ಮಾಡೋದಕ್ಕೆ ಕೂರ್ತಾ ಇದ್ರು. ಆದರೆ ಬಿಸಿಯೂಟದಲ್ಲಿ ಹುಳುಗಳು ಪತ್ತೆಯಾಗಿದೆ. ಹೀಗಾಗಿ ಪೋಷಕರು ಮುಖ್ಯ ಶಿಕ್ಷಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಶಾಲಾ ಮುಖ್ಯ ಶಿಕ್ಷಕರ ಅಮಾನತಿಗೆ ಪೋಷಕರು ಆಗ್ರಹ ಮಾಡಿದ್ದಾರೆ. ಕೂಡಲೇ ಅವರನ್ನ ಅಮಾನತು ಮಾಡಿ ಅಂತ ಮಕ್ಕಳ ಪೋಷಕರು ಆಗ್ರಹಿಸಿದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಏನಾದರೂ ಆಗಿದ್ದೇ ಆದರೆ, ಅವರ ಆರೋಗ್ಯಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಯಾರು ಹೊಣೆ ಅಂತ ಇದೀಗ ಪೋಷಕರು ಪ್ರಶ್ನೆ ಮಾಡಿದ್ದಾರೆ. ಈ ಕೂಡಲೇ ಅವರನ್ನ ಅಮಾನತು ಮಾಡಬೇಕು. ಯಾರ್ಯಾರು ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಶಿಕ್ಷಕರಿದ್ದಾರೆ ಅವರ ಮೇಲೂ ಕೂಡ ಕ್ರಮ ಜರುಗಿಸಬೇಕು ಅಂತ ಪೋಷಕರು ಈಗ ಒತ್ತಾಯ ಮಾಡಿದ್ದಾರೆ.
ಮಾಸ್ಟ್ರು ಮೇಡಮ್ ಬೇಜಾರು ಮಾಡ್ಕೊಳ್ಳಿ. ಈಗ ನೀವು ಇಪ್ಪತ್ತೈದು ಸಾವಿರ ಕೊಡಿ ಅಂತ ಕೊಟ್ಟರೆ ಯೋಚನೆ ಮಾಡಿ.
ಅರ್ಥ ಆಗುತ್ತೆ.
ಈಗ ನೀವು ಅವ್ರು ಏನಾದ್ರು ಗೊತ್ತಾ ಹೆಡ್ ಮಾಸ್ಟ್ರು ಈಗ ಮಾಡಿದ್ದು ತಪ್ಪಾಯ್ತು, ಮುಂದಕ್ಕೆ ಮಾಡಲ್ಲ ಅನ್ನೋ ಅಂತಂತಂದಿದ್ರೆ ಕರ್ತವ್ಯ ತಪ್ಪಿಸ್ಬೇಕಾದ ಧರ್ಮ. ಅವ್ರೇನು ನೀವು ನೀವು ಹಾಕ ಮಾಡಿ, ನೀವು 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 ಅಧ್ಯಕ್ಷರು ಮಾಡೋ ಕೆಲಸ ಇದು, ನಾ ಮಾಡ್ತಾ ಇರೋದು ನೀವು ಮಾಡಬೇಕು ಅನ್ನೋ ಯಾವ ಸ್ಕೂಲ್ ಇದ್ದು ಅಂತ
ಅಲ್ಲೊಂದು ಮೂಟೆ ಅಕ್ಕಿ ಹೋಯ್ತದ ಇಲ್ಲೇ ಗಾಡೀಲಿ ತಕ ದಾಸ್ನೂರು, ಇಲ್ಲಿಂದ ದಾಸ್ನೂರು ಕಳಿಸ್ತಾ ಇದ್ದಾರಾ?
ಅವ್ರು ಕೇಳಿದ್ದು ಅಲ್ಲಿ ಅಕ್ಕಿ ಶಾರ್ಟೇಜ್ ಇತ್ತಂತೆ.
ಹಾಂ, ಮತ್ತೆ ಆ ಸ್ಕೂಲಲ್ಲಿ ಅಕ್ಕಿನೇ ಇಲ್ಲ ಅಂತ ಹೇಳ್ತಿದ್ರು.
ಈಗ ಸೊಸೈಟಿ ಫೋನ್ ಮಾಡಿ ಅಕ್ಕಿ ಇಲ್ಲ ಅಂದ್ಬಿಟ್ಟು ತರಿಸ್ತಾ ಇರೋದು ಈಗ ನಾವು.
ಅಕ್ಕಿ ಇಲ್ಲ ಅಂದಕ್ಕೆ ನಾವು ಸೊಸೈಟಿಗೆ ಫೋನ್ ಮಾಡಿದೀವಿ.
ಗೊತ್ತಿಲ್ಲ, ಸ್ವಲ್ಪ ನಿಮ್ಮ ಹಂತದಲ್ಲೇ ಮುಗಿಸ್ಕೊಳಕ್ ನೋಡಿ.
ನಾನು ಮುಗಿಸಲ್ಲ ಸರ್ ಮೇಡಮ್, ಯಾಕಂದ್ರೆ ಇಲ್ಲಿ ಎಲ್ಲ ಒಂದಿನ ಏನಾದ್ರು ತಿರುಗಿ ಮಾಡಿದಾನೆ ಮೇಡಮ್, ಒಂದ್ ತಪ್ಪಾದ್ರು ಇವತ್ತು ನನ್ನ ನೀ ಯಾಕೆ ಮಾಡ್ಬೇಕು ಅಂತ ಅಂದ್ಮೇಲೆ ಇವ್ರಿಗೂ ಹೆಡ್ ಮಾಸ್ಟ್ರು
ಅಲ್ಲ ಅಲ್ಲ ಇಲ್ಲಿ
ಮೇಡಮ್ ಅಕ್ಕಿ ಇಲ್ಲ ಅಂತಂದ್ರಲ್ಲ ಅವರು. ಈಗ ದಾಸ್ನೂರ್ ಸೊಸೈಟಿ ಅಂತ ಸೊಸೈಟಿಯಿಂದ ಅಕ್ಕಿ ತರ ಕೇಳಿದೀವಿ.
ತರಿಸ್ತು ಒಂದು ಮೂಟೆನ ಈಗ.
ಒಂದ್ ಮೂಟೆ ಅಕ್ಕಿ ತರ ಕೇಳಿದೀವಿ ಅಲ್ಗ ಇವತ್ತು
ಈಗ ಅಕ್ಕಿ ಇಲ್ಲ ಅಂದ್ರು.
ಈಗ ಅಕ್ಕಿನೇ ಇಲ್ಲಿಂದ ದಾಸ್ನೂರ್ ಇಲ್ಲೂ ಎರಡೂವರೆ ಕೊರೆ ಅಕ್ಕಿ ಅದ.
ಅಕ್ಕನೂ ಪೇಪರ್ ಕಳಿಸ್ತಾ ಇರೋದು.
ಕೂತ್ಕೊಂಡು ಮಾತಾಡಿ, ಏನು ಸಮಸ್ಯೆಗಳಿದ್ರೆ
ಅಲ್ಲ ಮೇಡಮ್, ಅವರು ಹೇಳ್ಬೇಕಲ್ಲ.
ಆಚೆ ಅವ್ರು ಗಲಾಟೆ ಮಾಡಿ ನಾನೇನ್ ಹಾಕಲಿ ಪೇಪರ್ಗೆ ಹಾಕ ಪೇಪರ್ಗೆ ಹಾಕ್ಸರ್ ನೀವು ಬರಬೇಡಿ ಅಂತ ಉದ್ದೇಶ ಐತಿ ಯಾಕಂದ್ರೆ
ಬೇಡಿ ಬೇಡಿ ಪೇಪರ್ ತಂದು.
ಈಗ ಒಂದು ಅರ್ಧ ಗಂಟೆ ಬರ್ತೀನಿ ಅಂದ್ರೆ
ಈಗ ಅಕ್ಕಿ ಇಲ್ಲ ಅಂತ ಯಾರಿಗೆ ಹೇಳಿದಾರೆ ಇವರು?
ದೊಡ್ಡಮ್ಮ ಸ್ಕೂಲ್ ಇಂಥ ಕಳವಳಕ್ಕೆ ಬೆಳಕೆ ಹಾಕಾರ ಅಂತ ಉಂಟು, ಅದಕ್ಕೆ ನಾಲ್ಕು ಸೇರ್ಸಿಯ ಎಲ್ಲ ಕಾಲ್ರು.
ಆಯ್ತು ಬಿಡಿ. ಏ ಶಿವಣ್ಣ, ಈಗ
ಈ ಮೆಂಬರ್ ಊರಿಗೆಲ್ಲ ಕಟ್ಟ್ಯಾರ, ನೀನ್ ಕೆಲ್ಸ ಇಲ್ವಾ ನೀನು?
ಎಷ್ಟು ದುಡ್ಡು ಬಂದದು, ಅವ್ನು ಎಷ್ಟು ಖರ್ಚು ಮಾಡಿದ್ರು, ಏನ್ ತಂದಾರೆ?
ನಂಗೆ ಅದು ಗೊತ್ತಿಲ್ಲ, ನಿಮ್ಮ ಊರಿಗೆಲ್ಲ
ಅವೆಲ್ಲ ನಮ್ಗೆ ಗೊತ್ತಾ?
ನೀವು ಊರಿಗೆ ಕಸ ಗುಡ್ಸಿದ್ಯಾ?
ಈಗ ನಾವು ನಿಮ್ ಕೇಳ್ಬೋದು ಆಫೀಸರ್ಗಳು.
ಗೊತ್ತಾ ಈಗ ಎಷ್ಟು?